Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ನಾವು ಇಲ್ಲಿ ಬಹಳ ಖುಷಿಯಾಗಿದ್ದೀವಿ. ಇದು ನಮ್ಮದು ಮಸ್ಕಟ್ ಡೈರೀಸ್ದು ಕಂಟಿನ್ಯೂಟಿ ವಿಡಿಯೋ. ನಾವು ಮಸ್ಕಟ್ ಸೇಫಾಗಿ ರೀಚ್ ಆದ್ವಿ. ನಮ್ಮ ಭಾವ ಮತ್ತು ನಮ್ಮ ಅಕ್ಕ ಮಗಳು ಲಕ್ಕಿ ಬಂದಿದ್ದರು ನಮ್ಮನ್ನು ರಿಸೀವ್ ಮಾಡ್ಕೊಳ್ಳೋದಕ್ಕೆ. ನೋಡಿ, ಇದನ್ನೇ ನಮ್ಮ ಅಕ್ಕವ್ರು ಇರುವಂತಹ ಏರಿಯಾ ಅಲ್ಸಿ ಬಂದುಬಿಟ್ಟು. ನಾವು ಮಸ್ಕಟ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಲ್ಯಾಂಡ್ ಆಗಿದ್ದು, ಅದನ್ನು ಅಫಿಷಿಯಲ್ ಆಗಿ ಅಲ್ಸೀಬ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂದ್ಬಿಟ್ಟು ಸಹ ಹೇಳ್ತಾರೆ. ಈ ಹಾಗೆಯೇ ಏರ್ಪೋರ್ಟಿಂದ ಮನೆಗೆ ಒಂದು 45 ಮಿನಿಟ್ಸ್ ಆಯಿತು. ನಾವು ಇದನ್ನೇ ನಮ್ಮ ಅಕ್ಕವ್ರು ಇರೋವಂತಹ ರೆಸಿಡೆನ್ಷಿಯಲ್ ಏರಿಯಾ. ಭಾವ ಅದನ್ನೇ ತೋರಿಸ್ಕೊಂಡು ನಿಧಾನಕ್ಕೆ, ಅಲ್ಲಿ ಡೆಸರ್ಟ್ ಏರಿಯಾ ಅಲ್ವಾ ಇದೆಲ್ಲನೂ, ಡ್ರೈ ಪ್ಲೇಸಸ್. ನನಗೂ ಮರಗಳೆಲ್ಲ ನೋಡಿ ಪರವಾಗಿಲ್ಲ, ಇಲ್ಲೂ ಗ್ರೀನರಿ ಇದೆ ಅಂದ್ಕೊಂಡೆ. ಆದರೆ ಮಸ್ಕಟ್ಟಲ್ಲಿ ಆ ಗ್ರೀನರಿನ ಬಹಳ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡಿ, ಇದೇನೇ ನಮ್ಮ ಅಕ್ಕ ಭಾವ ಇರೋ ಮನೆ ತೋರಿಸ್ತಾ ಇದ್ರು ನಮ್ಮ ಭಾವ. ನಾವು ಅವತ್ತು ಬಂದು ಆರಾಮಾಗಿ ಮನೆಯಲ್ಲಿ ರೆಸ್ಟ್ ಮಾಡಿದ್ವಿ ಪೂರ್ತಿ ದಿನ, ಎಲ್ಲೂ ಹೊರಗೆ ಹೋಗಿಲ್ಲ. ಎಲ್ಲನೂ ರೆಸ್ಟ್ ಮಾಡಿಬಿಟ್ಟು ಪಾಪುನ ನಮ್ಮ ಅಕ್ಕನೆಲ್ಲ ಮಾತಾಡಿಸ್ಕೊಂಡು ಪೂರ್ತಿ ರೆಸ್ಟ್ ಮಾಡಿದ್ವಿ. ಇದು ನೆಕ್ಸ್ಟ್ ಡೇ. ನಾವು ನೆಕ್ಸ್ಟ್ ಡೇ ಇದು ಹೊರಗೆ ಹೊರಟಿದ್ವಿ. ನೋಡಿ, ಇದೊಂದು ಲುಲು ಹೈಪರ್ ಮಾರ್ಕೆಟ್ ಅಂತ ಇದೆ. ನಮ್ಮ ಅಕ್ಕ ಅವ್ರ ಮನೆಯಿಂದ ವಾಕೆಬಲ್ ಡಿಸ್ಟೆನ್ಸ್ ಇದು. ಸೊ ಅವ್ರು ಏನೇ ತೊಗೊಬೇಕಂದ್ರೂ ಸಹ ಈ ಲುಲು ಮಾರ್ಕೆಟಿಗೆನೇ ಬರ್ತಾರೆ, ಹೈಪರ್ ಮಾರ್ಕೆಟಿಗೆ. ಪ್ರತಿಯೊಂದು ಸಿಗುತ್ತೆ, ಇಂಥದ್ದು ಸಿಗಲ್ಲ ಅನ್ನೋ ಹಾಗಿಲ್ಲ. ನಮ್ಮ ಇಂಡಿಯನ್ ಪ್ರಾಡಕ್ಟ್ಸ್ ಎಲ್ಲ ಸಿಗುತ್ತೆ, ಆದರೆ ಬಹಳ ಎಕ್ಸ್ಪೆನ್ಸಿವ್. ನಾವಿವತ್ತು ಬೀಚಿಗೆ ಹೊರಟಿದ್ದೀವಿ. ಪೂರ್ತಿ ಒನ್ ಡೇ ರೆಸ್ಟ್ ಮಾಡಿ ಮತ್ತು ನೆಕ್ಸ್ಟ್ ಡೇನು ಬೆಳಿಗ್ಗೆಯಿಂದ ಸಂಜೆವರೆಗೂ, because Muscat ಆಗಲಿ ಮಿಡಲ್ ಈಸ್ಟ್ ನಾವು ಬೆಳಿಗ್ಗೆ ಹೊತ್ತು ಅಡ್ಡಾಡೋದಕ್ಕಾಗಲ್ಲ. ಈ ಬಿಲ್ಡಿಂಗ್ ಬಂದುಬಿಟ್ಟು ನಮ್ಮ ಗೌರ್ಮೆಂಟ್ ಸ್ಕೂಲ್ ಇದೆ ಅಲ್ವಾ, ಆ ರೀತಿ ಇದು ಒಮಾನಲ್ಲಿ ಗೌರ್ಮೆಂಟ್ ಸ್ಕೂಲು. ಬರೀ ಒಮಾನಿ ಮಕ್ಕಳೇನೇ ಹೋಗ್ತಾರೆ ಈ ಸ್ಕೂಲಿಗೆ, ಇಂಡಿಯನ್ಸ್ ಬೇರೆಯವರು ಹೋಗಲ್ಲ. ಸೊ ಅದು ಹೇಳಿದ್ರ, ಹಾಗಾಗಿ ನಿಮಗೂ ನಾನು ತೋರಿಸಿದೆ. ಇವಾಗ ನಾವು ಬೀಚ್ ಕಡೆಗೆ ಹೊರಟಿದ್ದೇವೆ. ನಮ್ಮ ಅಕ್ಕವ್ರು ಇರೋದು ಅಲ್ಸೀಬಾದು ಕೋಸ್ಟಲ್ ರೀಜನಲ್ಲೇ, ಮಸ್ಕಟ್ ಕೋಸ್ಟಲ್ ಮಸ್ಕಟ್ ರೀಜನ್ ಸೈಡೇನೆ ಇರೋದು. ಹಾಗಾಗಿ ನಾವು ನೆಕ್ಸ್ಟ್ ಡೇನೇ ಬೀಚ್ ವಿಸಿಟ್ ಮಾಡ್ತಾಯಿದ್ದೀವಿ. ನಮ್ಮ ಭಾವ ಮತ್ತು ಅಕ್ಕ ಕರ್ಕೊಂಡು ಹೊರಟಿದ್ದಾರೆ ನನ್ನ ಚಮ್ಮನ್ನ. ಹೋಗ್ತಾ ನೋಡಿ, ಬಹಳ ಗ್ರೀನರಿ, ತುಂಬ ಚೆನ್ನಾಗಿದೆ ಮಸ್ಕಟ್ ಸಿಟಿ.
ಫ್ರೆಂಡ್ಸ್, ನಿಮ್ಮ ಯಾರು ಟ್ರಾವೆಲ್ ಮಾಡೋದು ಇಷ್ಟನೋ ಅವ್ರು ಬೇಕಿದ್ದರೆ ಈ ಕಂಟ್ರಿನೂ ಸಹ ಚೂಸ್ ಮಾಡ್ಕೊಂಡು ಹೋಗಿ. ಬಹಳಷ್ಟು ಪ್ಲೇಸಸ್ ಇದೆ. ನಾನು ನಿಮಗೆ ಮುಂದೆನೂ ಬಹಳಷ್ಟು ವಿಡಿಯೋ ಶೇರ್ ಮಾಡಿ ನಾನಲ್ಲಿ ಯಾವ್ಯಾವ ಪ್ಲೇಸಸ್ಸಿಗೆ ಹೋಗಿದ್ದೆ ಅನ್ನೋದನ್ನು ತೋರಿಸ್ತೀನಿ. ನೀವು ಸಹ ವಿಸಿಟ್ ಮಾಡಿದರೆ ಮಸ್ಕಟ್ಟಿಗೆ ಆ ಪ್ಲೇಸಸ್ ಎಲ್ಲನೂ ಹೋಗಿ ವಿಸಿಟ್ ಮಾಡಿ, ಓಕೆನಾ? ಇದು ಹೀಗೇ ನಾವು ಮಾತಾಡಿಕೊಂಡು ಮಸ್ಕಟ್ ಎಕ್ಸ್ಪ್ಲೋರ್ ಮಾಡ್ತಾಯಿದ್ವಿ. ಬೀಚ್ ಕಡೆಗೆ ಹೊರಟಿದ್ದೇವೆ ನೋಡಿ. ಪೂರ್ತಿ ನಾವು ಡೆಸರ್ಟ್ ಅಂದರೆ ಹೇಗಿರುತ್ತೋ ಅಂದ್ಕೊಳ್ತೇವೆ, ಬಟ್ ಮಸ್ಕಟ್ ಸಿಟಿ ಮಾತ್ರ ಬಹಳ ಬ್ಯೂಟಿಫುಲ್ಲಾಗಿದೆ. ಎಷ್ಟು ನೀಟಾಗಿದೆ. ಪ್ಲಸ್ ಒಮಾನಿ ಪೀಪಲ್ಸ್ ಮುಸ್ಲಿಮ್ಸ್ ಅಂತ ಹೇಳ್ತೇವೆ, ಬಟ್ ಅವ್ರನ್ನ ಮುಸ್ಲಿಮ್ ಅನ್ನಲ್ಲ, ಒಮಾನೀಸ್ ಅಂತ ಹೇಳ್ತಾರೆ. ಅವರು ಮುಸಲ್ಮಾನ್ ಕುರಾನ್ನೇ ಫಾಲೋ ಮಾಡೋದ್ರಿಂದ, ಆದರೆ ಅವರು ನಮ್ಮ ಇಂಡಿಯನ್, ಪಾಕಿಸ್ತಾನ್ ಆ ಥರ ಮುಸ್ಲಿಮ್ಸ್ ಅಲ್ಲ, ಅವರು ಪೂರ್ತಿ ಡಿಫ್ರೆಂಟ್. ಮತ್ತು ಇಲ್ಲಿ ನೋಡಿ ಪೂರ್ತಿ ಡೇಟ್ಸ್ ಮರಗಳಿದ್ದಾವೆ. ಡೇಟ್ಸ್ ಮರಗಳಂತೂ ಎಲ್ಲಿ ನೋಡಿದರೂ ಅದೇ ಕಾಣುತ್ತೆ. ನಾನು ಹೋಗಿದ್ದ ಟೈಮಲ್ಲಿ ತೆನೆ ಬಂದಿತ್ತು, ಇನ್ನೂ ಹಣ್ಣು ಬಂದಿರಲಿಲ್ಲ. ಸೊ ಆ ಟ್ರೀಸ್ ಎಲ್ಲನೂ ಪೂರ್ತಿ ಸೀನಿಕ್ಕಾಗಿ ಬೀಚ್ ಸೈಡು ಬಹಳ ಚೆನ್ನಾಗಿದೆ. ನಮ್ಮ ಭಾವ ಪಾರ್ಕಿಂಗ್ ಹುಡ್ಕೊಂಡು ಹೋದರು. ಇಲ್ಲಿ ಪಾರ್ಕಿಂಗು ಅಷ್ಟೇನೆ ಫ್ರೀ. ಬೇರೆ ಕಂಟ್ರೀಸಲ್ಲಿ ಪಾರ್ಕಿಂಗಿಗೆ ಬಹಳ ಪೇ ಮಾಡಬೇಕು. ಇಲ್ಲಿ ಎಲ್ಲೇ ಹೋಗಿ ಪಾರ್ಕಿಂಗ್ ಮಾಡಲಿ ಫ್ರೀನೇನೆ, ಎಲ್ಲೂ ಹಣ ಪೇ ಮಾಡೋ ಅಷ್ಟು ಇಲ್ಲ. ನಾವು ಕಾರ್ ಪಾರ್ಕ್ ಮಾಡಿಬಿಟ್ಟು ಬೀಚ್ ಕಡೆಗೆ ನಡ್ಕೊಂಡು ಹೋದ್ವಿ. ನೋಡಿ ಬೀಚ್ ರೀಚ್ ಆದ್ವಿ. ಬೀಚ್ ನೋಡಿದ್ದೇನೆ ಲಕ್ಕಿ ಮತ್ತು ಚಮನ್ ಇಬ್ಬರು ನೀರೊಳಗೆ ಹಾರಿದರು. ಇದು ಬಹಳ ಡೀಪ್ ಇಲ್ಲ, 1 ಕಿಲೋಮೀಟ್ರ್ವರೆಗೂ ಶಾಲೋ ವಾಟರ್ ಅಂತೆ, ವಾಕ್ ಮಾಡ್ಕೊಂಡು ಹೋಗ್ಬೋದು. ಹಾಗಾಗಿ ನಾವು ನಡ್ಕೊಂಡು ಒಂದಷ್ಟು ದೂರ ಹೋದ್ವಿ. ವೇವ್ಸು ಅಷ್ಟು ಏನು ಹೇಳ್ತಾರೆ ಬಹಳ ಇರಲಿಲ್ಲ, ಕಡಿಮೆ ವೇವ್ಸ್ ಇತ್ತು ಸಂಜೆ ಆದ್ರೂ. ಮಕ್ಕಳಿಗೂ ಆಟಾಡೋದಕ್ಕೆ ಪೂರ್ತಿ ಚೆನ್ನಾಗಿತ್ತು. ಎಲ್ಲರೂ ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡಿಕೊಂಡು ಕೆಲವೊಂದು ಫೋಟೋಸ್ ತೊಗೊಂಡ್ವಿ. ಚಮನ್, ಲಕ್ಕಿ ಎಲ್ಲರೂ ಎಂಜಾಯ್ ಮಾಡಿದರು. ನನಗೂ ತುಂಬ ಖುಷಿ ಆಯಿತು. ನಾನು ಇದೆಲ್ಲನೂ ಯೂಟ್ಯೂಬಿಗೆ ಹಾಕ್ತೀನಿ ಅಂದ್ಕೊಂಡಿರಲಿಲ್ಲ, ಸುಮ್ಮನೆ ವಿಡಿಯೋ ಮಾಡಿಕೊಂಡೆ ನಾನು. ಆದರೂ ಇದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಈ ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಮೆಮೊರೀಸ್ ಉಳ್ಕೊಳ್ಳುತ್ತಲ್ವ, ಎಲ್ಲೂ ಮಿಸ್ ಆಗಲ್ಲ ಯೂಟ್ಯೂಬಲ್ಲಿ ನಾವು ಶೇರ್ ಮಾಡಿದರೆ. ಹಾಗಾಗಿ ಇದೆಲ್ಲನೂ ನೋಡಿ ಇಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ, ಒಳ್ಳೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಅವತ್ತು ಈವ್ನಿಂಗ್. ಖುಷಿ ಆಯಿತು.
ಲಕ್ಕಿ, ನಾನು, ಚಮನ್ ಪೂರ್ತಿ ಖುಷಿಯಾಗಿ ಆಟ ಆಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇನೇ ಆಡ್ಕೊಂಡಿದ್ವಿ. ನನಗೂ ಈಗ ನೋಡ್ತಾ ಇದ್ದರೆ ಆ ಡೇಸ್ ಎಲ್ಲ ಬಹಳ ನೆನಪಾಗುತ್ತೆ. ಮಸ್ಕಟ್ ಸಿಟಿನ ಮರೆಯೋದಕ್ಕಾಗಲ್ಲ. ನನಗೆ ಬರೋದಕ್ಕೆ ವಾಪಸ್ ಇಷ್ಟನೇ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ತುಂಬಾ ನೀಟ್ ಕ್ಲೀನಾಗಿತ್ತು. ಅಲ್ಲೆಲ್ಲ ಒಮಾನೀಸ್ ಫ್ಯಾಮಿಲೀಸ್ ಬಾರ್ಬಿಕ್ಯೂ ಎಲ್ಲ ಮಾಡಿಕೊಂಡು ಈವ್ನಿಂಗ್ ಎಲ್ಲ ಫ್ಯಾಮಿಲಿ ಮೀನ್ಸ್ ಟುಗೆದರ್ ಅವರೆಲ್ಲನೂ ಬಾರ್ಬಿಕ್ಯೂ ಎಲ್ಲ ಮಾಡ್ಕೊಂಡು ಅಲ್ಲೇ ತಿಂತಾಯಿದ್ರು. ಅದೇ ಅಂದರು ನಮ್ಮ ಭಾವ, ಇಲ್ಲೆಲ್ಲರೂ ಸಂಜೆ ಆದರೆ ಮನೆಯಲ್ಲಿರಲ್ಲ, ಈ ಬೀಚ್ ಕಡೆ ಅಥವಾ ಪಾರ್ಕ್ ಸೈಡೆಲ್ಲ ಬಂದು ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡಿ ಹೋಗ್ತಾರೆ ಅಂತ. ಸೊ ನಾವು ಸಹ ಅವತ್ತು ಬೀಚಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿ, ಸೊ ಈ ರೀತಿ ಪೂರ್ತಿ ಅಲ್ಲೆಲ್ಲ ಪಿಕ್ಚರ್ಸ್ ತೊಗೊಂಡು ಇನ್ನೂ ಆಟ ಆಡ್ಕೊಂಡು ಅಲ್ಲೇ ನೆನ್ನೆ ಕಾಲ ಕಳೆದ್ವಿ. ಒಮಾನಲ್ಲಿ ಏನು ಸ್ಪೆಷಲ್ ಅಂದರೆ ಜನರೆಲ್ಲ ಬಹಳ ಫ್ರೆಂಡ್ಲಿ ಇರ್ತಾರೆ. ಆದರೆ ಬಹಳ ಅಲ್ಲೆಲ್ಲನೂ ಸ್ಟ್ರಿಕ್ಟ್ ರೂಲ್ಸ್ ಇರುತ್ತೆ ಪ್ರತಿಯೊಂದಕ್ಕೂ. ಸೊ ಆ ರೂಲ್ಸ್ ಮಾತ್ರ ಫಾಲೋ ಮಾಡಲೇಬೇಕು. ನಾವು ಹೊರಗೆ ಬಂದಾಗೆಲ್ಲನೂ ವೀಸಾ, ಪಾಸ್ಪೋರ್ಟ್ ಎಲ್ಲನೂ ಜೊತೆಯಲ್ಲೇ ಇಟ್ಕೊಂಡಿರಬೇಕು. ಇದೆಲ್ಲನೂ ನಮ್ಮ ಭಾವ ಹೇಳ್ಕೊಂಡು ನಮಗೆ ಬೀಚವರೆಗೂ ಕರ್ಕೊಂಬಂದಿದ್ದು. ಸೊ ಇದೆಲ್ಲ ಬಹಳ ಇಂಪಾರ್ಟೆಂಟ್. ನಾವು ಯಾವಾಗಲಾದರೂ ಬೇರೆ ಕಂಟ್ರೀಸ್ ವಿಸಿಟ್ ಮಾಡಿದಾಗ ಆ ಕಂಟ್ರಿದು ರೂಲ್ಸ್ನ ಫಾಲೋ ಮಾಡಬೇಕು, ಓಕೆನಾ? ಮತ್ತು ನಾವು ಈ ಎಲ್ಲನೂ ಸ್ನ್ಯಾಕ್ಸ್ ತೊಗೊಂಬಂದಿದ್ವಿ. ಆ ಸ್ನ್ಯಾಕ್ಸ್ನೆಲ್ಲನೂ ತಿಂದು ಮತ್ತು ನಮ್ಮ ಭಾವ ನಮಗೆಲ್ಲನೂ ಟೀ ಹಾಕಿಕೊಟ್ರು, ಮಕ್ಳಿಗೆ ಹಾಲು ಹಾಕಿಕೊಟ್ರು, ಎಲ್ಲ ಕುಡಿದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ನೋಡಿ, ನಾನು ಕ್ಯಾಮ್ರಾ ಆನ್ ಮಾಡಿದ್ದೆ, ಕಾನ್ಷಿಯಸ್ ಆಗಿಬಿಟ್ರು. ಸೊ ಇಷ್ಟೇ ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care friends, bye.